ಇವತ್ತು ನಾವು university ಬಗ್ಗೆ ನೋಡ್ತಾ ಹೋಗೋಣ. ಅದರ ಜೊತೆ ಇವತ್ತು ನಾವು ನೋಡುವಂತಹ ವಿಷಯ ಅಂದರೆ, ಯಾವ ಒಂದು ಬಿ ಎಸ್ ಸಿಯಲ್ಲಿ ಒಂದು ಸೆಮ್ ಸಬ್ಜೆಕ್ಟ್ ಇದೆ, ಆ ಸಬ್ಜೆಕ್ಟ್ ಬಗ್ಗೆ ಹೆಚ್ಚಿನ ಗಮನ ನೋಡ್ತಾ ಹೋಗೋಣ. ಯಾವ ಥರ ಸಬ್ಜೆಕ್ಟು ಅನ್ನೋದು ವಿಡಿಯೋ ಕೊನೆವರೆಗೂ ಇರುತ್ತೆ, ನೋಡ್ತಾ ಹೋಗಿ. Thank you so hi hello ಎಲ್ರಿಗೂ ನಮಸ್ಕಾರ. ಇವತ್ತು ಪಿ ಯು ಸಿ ರಿಸಲ್ಟ್ಸ್ ಆಯಿತು. ಸೊ ನಿನ್ನೆ ಎಲ್ಲ ಹೇಳಿದ್ದೀನಿ, ಏನು ಮಾಡಬೇಕು, ಹೇಗಿರುತ್ತೆ, ನೆಕ್ಸ್ಟು ಕಾಲೇಜಸ್ನ ಹೇಗೆ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಇವತ್ತು ಅದೇ ಪಿ ಯು ಸಿ ಅವ್ರಿಗೇ ಇನ್ನೊಂದು ಹೊಸದಾದಂತಹ ವಿಷಯ ಏನು ಅಂದರೆ, ಯಾವುದೇ ಕಾಲೇಜಸ್ ಸೆಲೆಕ್ಟ್ ಮಾಡಿಕೊಳ್ಳುವಾಗ ಯೂನಿವರ್ಸಿಟೀಸ್ನ ಫಸ್ಟು ನೋಡ್ತಾ ಬನ್ನಿ. ಫಸ್ಟು ನೀವು ಸೇರುವಂತಹ ಕಾಲೇಜು ಯಾವ ಯೂನಿವರ್ಸಿಟಿಗೆ ಬಿಲಾಂಗ್ ಆಗಿದೆ ಅನ್ನೋದನ್ನು ನೋಡ್ಕೊಳ್ಳಿ. ಟೆಕ್ನಿಕಲ್ university ಅಂದರೆ ವಿ ಟಿ ಯು university ಇದೆ. ಅದಕ್ಕೂ ಜಾಸ್ತಿ ಈಗ ಪ್ರತಿಯೊಬ್ಬರೂ ಅವ್ರದ್ದೇ ಒಂದು ಡೀಮ್ಡ್ university ಅಥವಾ ಆಟೋನಮಸ್ ಕಾಲೇಜಸ್ಗಳನ್ನ ಮಾಡ್ಕೋತಾ ಇದ್ದಾರೆ. It is basically ನಿಮ್ಮ ಸ್ಕೂಲ್ ಥರನೇ ಇರುತ್ತೆ. ಅವ್ರದ್ದೇ ಒಂದು ಕಾಲೇಜಸ್ಸು, ಅವ್ರದ್ದೇ ಸೆಟ್ ಆಫ್ ರೂಲ್ಸು, ಅವ್ರದ್ದೇ ಸೆಟ್ ಆಫ್ ಸಿಲೆಬಸ್ಗಳು ಇರುತ್ತೆ. ಸೊ ಹಾಗಾಗಿ ಸ್ಕೋರಿಂಗ್ ತುಂಬ ಈಸಿ ಆಗುತ್ತೆ ಆ್ಯಂಡ್ ಪ್ಲೇಸ್ಮೆಂಟ್ಸ್ಗಳು ಕೂಡ ತುಂಬ ಚೆನ್ನಾಗಿರುತ್ತೆ ಈ ಕಾಲೇಜಸ್ಗಳಲ್ಲಿ ಎಸ್ಪೆಷಲಿ. ಎಷ್ಟೊಂದು ಡೀಮ್ಡ್ ಯೂನಿವರ್ಸಿಟಿಗಳಿದೆ. ಸೊ ನೀವು ಬಿ ಎಸ್ ಸಿ ಮಾಡ್ತಾ ಇದ್ದೀರಾ ಅಥವಾ ನೀವು ಡಿಸೈನಿಂಗ್ ಫೀಲ್ಡಲ್ಲಿದ್ದರು, ಆ ಎಲ್ಲ ಸೆಟ್ ಆಫ್ ಕಾಲೇಜಸ್ನ ಅವರು ಅಕ್ಯುಮುಲೇಟ್ ಮಾಡ್ಕೊಂಡಿರ್ತಾರೆ, ಸೆಟ್ ಆಫ್ ಕೋರ್ಸಸ್ನ. ಈಗ for example B S C ಇರುತ್ತೆ, ಮ್ಯಾನೇಜ್ಮೆಂಟ್ಸ್ ಇರುತ್ತೆ, ಬಿ ಎ ಇರುತ್ತೆ, ಬಿ ಕಾಮು ಇರುತ್ತೆ ಆ್ಯಂಡ್ ಇಂಜಿನಿಯರಿಂಗ್ ಡಿಗ್ರಿ ಕೂಡ ಇರುತ್ತೆ. ಈ ಎಲ್ಲ ಡಿಗ್ರೀಸ್ನು ಇನ್ಕ್ಲೂಡ್ ಮಾಡಿ ಅವ್ರದ್ದೇ ಒಂದು university ಮಾಡ್ತಾರೆ. For example C M R university ಆಗಿರ್ಬೋದು, ರಾಮಯ್ಯ university ಆಗಿರ್ಬೋದು, ರೇವಾ university ಆಗಿರ್ಬೋದು, ಆರ್ ವಿ university ಆಗಿರ್ಬೋದು, ಅಂಬೇಡ್ಕರ್ university ಆಗಿರ್ಬೋದು. ಹೀಗೆ ಸಪ್ರೇಟ್. ಮುಂಚೆ ಎಲ್ಲ ಏನು ಮಾಡ್ತಾಯಿದ್ರು? ಸಪ್ರೇಟ್ university ಇರ್ತಾ ಇರಲಿಲ್ಲ. ಇದ್ದಿದ್ದೇ ಟೆಕ್ನಿಕಲ್ university ಅಂದರೆ ವಿ ಟಿ ಯು ಇರ್ತಾಯಿತ್ತು. B A, B S C, B ಕಾಮ್ಗೆಲ್ಲ ಮೈಸೂರು university, Dharwad university, Kuvempu university, ಇಷ್ಟೇ ಯೂನಿವರ್ಸಿಟಿಗಳಿದ್ದಿತ್ತು. ಬಟ್ ಈಗ ಏನಾಗಿದೆ, ಕಾಲೇಜಸ್ ತುಂಬ ಜಾಸ್ತಿ ಆಗಿರೋದ್ರಿಂದ ಆ್ಯಂಡ್ ಅವ್ರಿಗೆ ಒಂದು ಸೆಟ್ ಆಫ್ ಗೈಡ್ಲೈನ್ಸ್ಗಳನ್ನ ಅವರೇ ರೆಡಿ ಮಾಡಿಕೊಂಡು ಅವ್ರದ್ದೇ ಒಂದು university ಅಂತ ಮಾಡ್ಕೋತಾರೆ. ಇದನ್ನು ಗೌರ್ಮೆಂಟ್ ಅಪ್ರೂವ್ಡ್ ಆಗಿರುತ್ತೆ, ಅಫಿಲಿಯೇಟೆಡ್ ಆಗಿರುತ್ತೆ. ಓನ್ಲಿ ಥಿಂಗ್ ಏನು ಅಂದರೆ, ನಿಮಗೆ ಪ್ಲೇಸ್ಮೆಂಟ್ಸ್ ಅನ್ನೋದು ಈಸಿಯಾಗಿ ಸಿಗುತ್ತೆ. ಇದು ಆಲ್ ಓವರ್ the world ಗ್ಲೋಬಲ್ಗೆ recognise ಆಗಬೇಕು ಅನ್ನೋ ರೀಸನ್ಗೋಸ್ಕರ, ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ನ ಮೇಂಟೈನ್ ಮಾಡಬೇಕು ಅನ್ನೋ ರೀಸನ್ಗೆ ಯೂನಿವರ್ಸಿಟೀಸ್ನ ಸಪ್ರೇಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸೊ ಇಂಥ ಯೂನಿವರ್ಸಿಟಿಗಳಲ್ಲಿ ನೀವು ಓದಬೇಕಾದ್ರೆ, ಈಗ ಫಾರ್ ಎಕ್ಸಾಂಪಲ್ ಹಾರ್ವರ್ಡ್ university ಅಂತ, ಕೇಂಬ್ರಿಡ್ಜ್ university ಅಂತ, why they call it university ಅಂದರೆ, ಆ ಸೆಟ್ ಆ ಕಾಲೇಜ್ಗಳು ಅಥವಾ ಆ ಕಾಲೇಜಲ್ಲಿ ಅವ್ರದ್ದೇ ಆದಂತಹ ಒಂದು ಸ್ಟ್ಯಾಂಡರ್ಡ್ ಆಫ್ ಎಜುಕೇಷನ್ಸ್ ಇರುತ್ತೆ, ಒಂದು ಸ್ಟ್ಯಾಂಡರ್ಡ್ ಸಿಲೆಬಸ್ಗಳಿರುತ್ತೆ. ಅವರೇ ಇದು ಇದು ಬೇಕು, ಇದು ಬೇಡ ಅಂತ ಅವರೇ ಒಂದು ಇಮಿಡಿಯೇಟಾಗಿ ಇನ್ಕ್ಲೂಡ್ ಮಾಡ್ಕೋತಾರೆ, ತೆಗೆದು ಹಾಕ್ತಾರೆ. ಇನ್ನೊಬ್ರದ್ದು ಹೊಸದಾಗಿ ಇವಾಗ ಗೌರ್ಮೆಂಟ್ ಯೂನಿವರ್ಸಿಟೀಸ್ ಏನಾಗೋಗುತ್ತೆ, ಗೌರ್ಮೆಂಟ್ ಒಪ್ಕೋಬೇಕು ಈ ಸಿಲೆಬಸ್ನ ಇನ್ಕ್ಲೂಡ್ ಮಾಡಬೇಕು ಅಂದರೆ ಮಿನಿಸ್ಟರ್ಸ್ನ ಪರ್ಮಿಷನ್ ಕೇಳಬೇಕು, ಆಮೇಲೆ ಕುಲಪತಿಗಳಿರ್ತಾರೆ, ಪ್ರತಿಯೊಂದೂ ಒಂದು ಸೆಟ್ ಆಫ್ ಪ್ರೊಸೀಜರ್ಸ್ ಥರ ಹೋಗ್ತಾ ಇರುತ್ತೆ. ಏನೇ ಇನ್ಕ್ಲೂಡ್ ಮಾಡಬೇಕಂದ್ರೂ ಕಷ್ಟ, ಏನೇ ಎಕ್ಸ್ಕ್ಲೂಡ್ ಮಾಡಬೇಕಂದ್ರೂ ಕಷ್ಟ ಆಗುತ್ತೆ. But when it comes to a deemed university, autonomous ಕಾಲೇಜಸಲ್ಲಿ ಏನಾಗುತ್ತೆ, ಅವ್ರಿಗೆ ಬೇಕಾದಾಗ ಅಂದರೆ ಈಗ ಸೆಮಿಸ್ಟರ್ ಸ್ಟಾರ್ಟಿಂಗಲ್ಲಿ ಇದು ಹೊಸದಾಗಿ ಟ್ರೆಂಡಿಂಗ್ ಆಗಿದೆ ಅಂದರೆ ಆ ಸಿಲೆಬಸ್ನ ಇಂಟ್ರೊಡ್ಯೂಸ್ ಮಾಡ್ಕೋಬೋದು, ಆ ಚಾಪ್ಟರ್ಸ್ನ ಇನ್ಕ್ಲೂಡ್ ಮಾಡ್ಕೋಬೋದು, ಆಮೇಲೆ ಕೋರ್ಸಸ್ನು ಅವ್ರಿಗೆ ಬೇಕಾಗಿರೋ ಥರ ಡಿಸೈನ್ ಮಾಡ್ಕೋಬೋದು. ಹಾಗಾಗಿ ಸೊ ಈ ಆಟೋನಮಸ್ ಕಾಲೇಜ್ಗಳು, ಡೀಮ್ಡ್ ಯೂನಿವರ್ಸಿಟಿಗಳು ಹೀಗೆ ವರ್ಕ್ ಆಗುವಂಥದ್ದು. When it comes to a government regulated universities, ಏನೆಲ್ಲ ಈ ತುಂಬ ವರ್ಷಗಳಿಂದ ಇದೆಯೋ ಅದೆಲ್ಲ ಏನಾಗುತ್ತೆ, ಒಂದು set of rules and guidelines, ಏನೇ ಚೇಂಜಸ್ ಸ್ವಲ್ಪ ಮಾಡಬೇಕಂದ್ರೂ they have to contact to the government and then government has to approve it and then follow the procedure ಥರ ಆಗೋಗುತ್ತೆ. ಹಾಗಾಗಿ ಸೊ ಪ್ರತಿಯೊಬ್ಬರು ಈಗ ಆಲ್ಮೋಸ್ಟ್ ಎಲ್ಲರೂ ನೋಡ್ತಾ ಇರೋವಂಥದ್ದು ಈ ಡೀಮ್ಡ್ ಯೂನಿವರ್ಸಿಟೀಸ್ನೇ. ಬಟ್ ಏನು ಪ್ರಾಬ್ಲಮ್ಮು ಈ ಡೀಮ್ಡ್ university ಅಥವಾ ಆಟೋನಮಸ್ ಕಾಲೇಜಲ್ಲಿ ಅಂತ ಅಂದರೆ, ಫೀಸ್ ಸ್ಟ್ರಕ್ಚರ್ ತುಂಬಾ ಜಾಸ್ತಿ ಇರುತ್ತೆ, ತುಂಬ ಜಾಸ್ತಿ ಇರುತ್ತೆ, ತುಂಬಾ ಅಲ್ಲ ತುಂಬ ಜಾಸ್ತಿ ಇರುತ್ತೆ. ಆರ್ ಬಿ ಎಸ್ ಸಿ ಅಥವಾ ನಾರ್ಮಲ್ ಬಿ ಎಸ್ ಸಿಗೆ ಗೌರ್ಮೆಂಟ್ ಕಾಲೇಜಸ್ಸಲ್ಲಿ ಗೌರ್ಮೆಂಟ್ ಕಾಲೇಜಸ್ಸಲ್ಲಿ ಫ್ರೀ ಎಜುಕೇಷನೇ ಬಿಡಿ, ಸ್ವಲ್ಪ ಕಾಲೇಜ್ ಫೀಸ್ ಏನೋ ಕಟ್ಟಬೇಕಾಗತ್ತೆ, ಎಕ್ಸಾಮ್ ಫೀಸ್ ಥರ. ಬಟ್ ಈ ಯೂನಿವರ್ಸಿಟಿಗಳಲ್ಲಿ ಲಕ್ಷಗಟ್ಟಲೆ ಬಿ ಎಸ್ ಸಿಗೆ ಟೂ ಲ್ಯಾಕ್ಸ್ ಕೇಳ್ತಾ ಇದ್ದಾರೆ ಅಂದರೆ ಇಮ್ಯಾಜಿನ್, ಬೇರೆ ಯಾವ ಕೋರ್ಸಸ್ನ ಯೋಚನೆ ಮಾಡೋದಕ್ಕೂ ಆಗಲ್ಲ. ಹಾಗಾಗಿ ಸೊ ಇಂಥ ಯೂನಿವರ್ಸಿಟಿಗೆ ತೆಗ್ ಸೇರ್ಕೋಬೇಕು ಅಂದರೆ ಫಸ್ಟ್ ಆಫ್ ಆಲ್ ಎಕ್ಸಾಮ್ಸಲ್ಲಿ ಒಳ್ಳೆ ರಿಸಲ್ಟ್ಸ್ ಬಂದಿರಬೇಕು ಆ್ಯಂಡ್ ನಿಮ್ಮ ಪರ್ಸಂಟೇಜ್ ಚೆನ್ನಾಗಿತ್ತು, ಅವರು ಮೆಟ್ರಿಕ್ ಎಲ್ಲ ಪಾ ಕೊಟ್ಟಿರ್ತಾರೆ ಅಂದರೆ ನಿಮ್ಮ ಮೆರಿಟ್ ಮೇಲೆ ಅವರು ಲಿಸ್ಟ್ ಮಾಡ್ತಾರೆ ಅಂದರೆ that's well and good. ಇಲ್ಲ ಅಂದರೆ ನೀವು ಹೋಗಿ ಪೇಮೆಂಟ್ ಸೀಟೇ ತೊಗೋಬೇಕಾಗತ್ತೆ. ಇದೆಲ್ಲದಕ್ಕಿಂತ ಈಸಿ ಅಂದರೆ ಆಲ್ ಇಂಡಿಯಾ ಸೆಲೆಕ್ಷನ್ ಟೆಸ್ಟಲ್ಲಿ ಎಕ್ಸಾಮ್ಸ್ ಬರೆದು ನಿಮಗೆ ಬೇಕಾಗಿರುವಂತಹ ಕೋರ್ಸನ್ನು ಜಾಯ್ನ್ ಆಗಿ ಈಸಿಯಾಗಿ ಗೆಟ್ ಥ್ರೂ ಆಗ್ಬೋದು. And if you are not interested for any other things, ಈಗ ನನಗೆ ಬಿ ಎಸ್ ಸಿ ಮಾಡೋದಕ್ಕೆ ಇಷ್ಟ ಇಲ್ಲ, ಬಿ ಎ ಮಾಡೋದಕ್ಕೂ ಇಷ್ಟ ಇಲ್ಲ, ಏನೂ ಇಲ್ಲ ಅಂದರೂ ನನಗೆ ಜಾಬ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆ ಅಂದರೆ ಜಿ ಟಿ ಟಿ ಸಿಯಲ್ಲಿರುವಂತಹ ಒಂದು ಡಿಪ್ಲೊಮೋಸ್ನ ಅಥವಾ ಈ ಕೌಶಲ್ಯ ಅಭಿವೃದ್ಧಿ ನಿಗಮ ಅವರು ಕೂಡ ಎಷ್ಟೊಂದು ಪ್ರೋಗ್ರಾಮ್ಸ್ಗಳನ್ನ ಕಂಡಕ್ಟ್ ಮಾಡ್ತಾ ಇರ್ತಾರೆ. ಆ ಪ್ರೋಗ್ರಾಮ್ಸಲ್ಲಿ ಎನ್ರೋಲ್ ಆಗಿಬಿಟ್ಟು ಕೂಡ ನೀವು ಒಂದು ಸಿಕ್ಸ್ ಮಂತ್ಸ್ ಪ್ರೋಗ್ರಾಮ್ ಮಾಡಿಕೊಂಡು you can join for a job. ಇಲ್ಲ ನನಗೆ ನಾನೇ ಹೊಸದಾಗಿ ಏನಾದರೂ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಒಂದು ತ್ರೀ ಮಂತ್ಸ್ ಎಲ್ಲಾದರೂ ಹೋಗಿ ಅಬ್ಸರ್ವೇಷನ್ ಸ್ಕಿಲ್ಸಲ್ಲಿ ಏನು ಮಾಡ್ತಾರೆ ಅನ್ನೋದನ್ನ ನೋಡ್ಕೊಂಡು ಬನ್ನಿ. So it will be easy for you to implement it.
ಸೊ university ಬಗ್ಗೆ ಇಷ್ಟ ಆಯಿತು. ಆ್ಯಂಡ್ ಇವತ್ತು ಒಂದು ಕೋರ್ಸ್ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. What is that course ಅಂತ ಅಂದರೆ, ಫೊರೆನ್ಸಿಕ್ ಸೈನ್ಸ್ ಅನ್ನುವಂಥದ್ದು ತುಂಬ interesting subject. If you are interested in biology, forensic ಸೈನ್ಸನ್ನು you can consider it as an option. So B S C forensic science ಇದೆ, ಡಿಪ್ಲೊಮೊ ಇನ್ ಫೊರೆನ್ಸಿಕ್ ಸೈನ್ಸ್ ಕೂಡ ಇದೆ, P G diploma in forensic science ಕೂಡ ಇದೆ. ಈ ಎಲ್ಲ ಕೋರ್ಸಸ್ಗಳು ಓದೋದ್ರಿಂದ ಏನಾಗುತ್ತೆ, ನಿಮಗೆ ಫಾರೆನ್ಸಿಕ್ ಸೈನ್ಸ್ ಲ್ಯಾಬಲ್ಲಿ ಟೆಕ್ನಿಷಿಯನ್ ಆಗಿ ಅಥವಾ ಲ್ಯಾಬ್ ಲ್ಯಾಬಲ್ಲಿ ಮಾಡುವಂತಹ ಆ ರಿಪೋರ್ಟ್ಸ್ಗಳೇ ಏನೆಲ್ಲ ಇರುತ್ತೋ, ಸೊ ಅಂಥ ಡೊಮೈನಲ್ಲಿ ರಿಸರ್ಚ್ ಓರಿಯೆಂಟೆಡ್ ಜಾಬ್ಗಳು ಕೂಡ ಸಿಗುತ್ತೆ. ಸೆಂಟ್ರಲ್ ಗೌರ್ಮೆಂಟಿಂದ ಈಸಿಯಾಗಿ ರೆಕ್ರೂಟ್ಮೆಂಟ್ ಆಗುತ್ತೆ ಆ್ಯಂಡ್ ಸ್ಟೇಟ್ ಗೌರ್ಮೆಂಟಿಂದನೂ ಕೂಡ. ಸೆಂಟ್ರಲ್ ಗೌರ್ಮೆಂಟಲ್ಲಿ ಇದು ಜಾಸ್ತಿ ವರ್ಕ್ ಆಗುತ್ತೆ. So forensic science any murder ಮಿಸ್ಟ್ರಿಗೂ ತುಂಬ ಹೆಲ್ಪ್ ಆಗುತ್ತೆ. ಸೊ ಇಂಥ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ನ ಓದಬೇಕು ಅಂದರೆ chemistry and biology are must. So B S ಸಿಯಲ್ಲಿ ಅಥವಾ ಡಿಪ್ಲೊಮೊದಲ್ಲಿ ನಿಮ್ಮದು ಕೆಮಿಸ್ಟ್ರಿ ಆ್ಯಂಡ್ ಬಯಾಲಜಿ ಒಳ್ಳೆ ಮಾರ್ಕ್ಸ್ ಇತ್ತು ಅಂದರೆ, so you can opt for a B S C in forensic science ಓದಿ and then M S C in forensic science ಮಾಡಿ ಪಿ ಎಚ್ ಡಿ ಕೂಡ ಮಾಡ್ಬೋದು. And you can opt for a profess profession ಆಗಿ ಪ್ರೊಫೆಸರ್ ಆಗು ಆಗ್ಬೋದು. Or else I will go for a lab ಅಂತ ಅಂದರೆ ರಿಸರ್ಚ್ ಆಗು ಮಾಡ್ಬೋದು, ರಿಸರ್ಚ್ ಓರಿಯೆಂಟೆಡ್ ಪರ್ಸನ್ ಆಗಿ. ಇಲ್ಲ I will go for a job ಅಂದರೆ you can go for a technician. So ಇದರ ಸ್ಯಾಲರಿನೂ around one lakh two lakh ಮೇಲೆ ಇದೆ. ಅಟ್ ಕರೆಂಟ್ ಅಟ್ ಪ್ರೆಸೆಂಟೇ ಅವ್ರಿಗೆ ಅಷ್ಟು ಬರ್ತಾ ಇದೆ. So you can every month ನಾನು ಹೇಳ್ತಾ ಇರೋದು. So you can go for this, it's a very good opportunity. ಸ್ವಲ್ಪ ಕಮ್ಮಿ ಕಾಲೇಜಸ್ಗಳಲ್ಲಿ ಇದೆ ಈ subject, but it's a very well known subject. ಈ ಡೀಮ್ಡ್ ಯೂನಿವರ್ಸಿಟಿಗಳಲ್ಲಿ ಈ ಎಲ್ಲ ಸಬ್ಜೆಕ್ಟ್ಸ್ಗಳು ಇರುತ್ತೆ. ಆಟೋನಮಸ್ ಯೂನಿವರ್ಸಿಟಿಲಿ ಫೊರೆನ್ಸಿಕ್ ಸೈನ್ಸ್ ಇರುತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರುತ್ತೆ. ಬಿ ಇ ಸಿಕ್ಕಿಲ್ಲ ಅಂದರೂ ಬಿ ಎಸ್ ಸಿ ಇನ್ ಇದು ಮಾಡಿಕೊಂಡು ಎಮ್ ಎಸ್ ಸಿ ಮಾಡಿಕೊಂಡ್ರೆ it is equal to B E. So ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿ ಈಸಿಯಾಗಿ ಈ ಜಾಬ್ನ ಅಥವಾ ಈ ಪ್ರೋಸೆಸ್ನ ಗೋ ಥ್ರೂ ಆಗ್ಬೋದು. So it's a very good thing. So deemed ಯೂನಿವರ್ಸಿಟೀಸ್ನ you can prefer it. ಇಲ್ಲ ನನಗೆ ನಾರ್ಮಲ್ ಗೌರ್ಮೆಂಟ್ ಯೂನಿವರ್ಸಿಟೀಸಲ್ಲಿ ಓದ್ತೀನಿ ಅಂದರೆ you can go for Visvesvaraya University. ಅದರಲ್ಲೂ ತುಂಬ ಜಾಸ್ತಿ ಈಗ ಹೊಸ ಕೋರ್ಸ್ಗಳೆಲ್ಲ ಬಂದಿದೆ. ಅದರಲ್ಲೂ ಪಿ ಜಿ ಡಿಪ್ಲೊಮೋಸು ಇದೆ, ಡಿಪ್ಲೊಮೋಸು ಇದೆ. So I am not interested for regular ಅಂದರೆ ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ ಕೋರ್ಸಸ್ಗಳು ಕೂಡ ಅಟೆಂಡ್ ಮಾಡ್ಬೋದು. Or else you can go for a diploma courses. So ಇದೆಲ್ಲ ಓದೋದ್ರಿಂದನೂ you can enhance your skills ಅಂತಲೂ ಹೇಳ್ಬೋದು. ಸೊ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯೂನಿವರ್ಸಿಟೀಸ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿದ್ದು ಆ್ಯಂಡ್ ಒಂದು ಕೋರ್ಸ್ ಬಗ್ಗೆ ಹೇಳಿದ್ದು ಕೂಡ ಇನ್ಫಾರ್ಮೇಷನ್ ಈಸಿಯಾಗಿದೆ ಅಂತ ಅಂದ್ಕೊಂಡು ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಹೊಸ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. Thank you.